ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ಸ್ವಲ್ಪ ಎದ್ದಿದ್ದು ಲೇಟ್ ಆಗೋಯ್ತು. ಎದ್ಬಿಟ್ಟು ಬೇಗನೆ ಕಸ ಗುಡಿಸಿ ಬಾಗಿಲು ಸಾರಿಸ್ಬಿಟ್ಟು ಕಿಚನಿಗೆ ಬಂದೆ. ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ನನ್ನ ಹಸ್ಬೆಂಡ್ ನನ್ನ ಮಗ ಇಬ್ಬರು ವೆಯ್ಟ್ ಮಾಡ್ತಿದ್ರು ಕಾಫಿಗೋಸ್ಕರ. ಅವ್ರಿಗೆ ಕಾಫಿ ಮಾಡಿಕೊಟ್ಟು ನಾನು ಲೆಮನ್ ರೈಸ್ ಮಾಡಿದೆ ಇವತ್ತು. ಯಾಕೆಂದರೆ ತುಂಬ ಲೇಟಾಗಿ ಎದ್ದಿದ್ದ ಕಾರಣ ಬೇಗ ಏನಾಗುತ್ತೋ ಅದೇ ತಿಂಡಿ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ನಾನು ಇವತ್ತು ಲೆಮನ್ ರೈಸ್ ಮಾಡಿಬಿಟ್ಟು ನನ್ನ ಹಸ್ಬೆಂಡ್ಗೆ ಬೇಗನೆ ತಿಂಡಿ ಹಾಕ್ಕೊಟ್ಟು ಅವ್ರಿಗೆ ಬ್ಯಾಗೆಲ್ಲ ರೆಡಿ ಮಾಡಿ ಕಳಿಸ್ಕೊಟ್ಟೆ ಅವ್ರನ್ನ. ಅಷ್ಟರೊಳಗಡೆ ನನ್ನ ಮಕ್ಳು ಇಬ್ಬರೂ ಎದ್ದು ಆಟ ಆಡ್ಕೊತಾ ಇದ್ರು ಆಲ್ರೆಡಿ. ನನ್ನ ಮಗಳು ಬಾತ್ರೂಮಲ್ಲಿ ಕೂತ್ಕೊಂಡ್ರೆ 1 ಅವರ್ ಆಚೆ ಬರಲ್ಲ ಅವಳು, ಆಟ ಆಡ್ಕೊಂಡು ನೀರಲ್ಲೆಲ್ಲ ಇದು ಮಾಡ್ಕೊಂಡಿರ್ತಾಳೆ. ನನ್ನ ಮಗ ಎಲ್ಲ ಎದ್ಬಿಟ್ಟು ಬೆಡ್ಶೀಟೆಲ್ಲ ಎತ್ತಾಕಿ ಅವನು ಬೇಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ರೆಡಿ ಆಗ್ತಾಯಿದ್ದ. ಇನ್ನು ಇವಳೊಂದು ರೆಡಿ ಮಾಡೋಕೆ ನಿಂತ್ಕೊಂಡ್ರೆ 1 ಅವರ್ ಆದ್ರೂ ಆಗಲ್ಲ. ಅಲ್ಲಿ ಹಂಗಾಗೈತೆ ಇಲ್ಲಿ ಹಿಂಗಾಗೈತೆ ಅಂತ ತಲೆ ತಿಂತಾನೆ ಇರ್ತಾಳೆ. ಹೆಣ್ಮಕ್ಳು ಅಂದ್ರೇ ಸ್ವಲ್ಪ ಲೇಟ್ ಅಲ್ವಾ ರೆಡಿ ಆಗೋದು ಎಲ್ಲ ವಿಚಾರದಲ್ಲೂ. ಸೊ ಹಂಗಾಗಿ ಅವಳು ಹೇಳಿದ್ನೇ ನಾನು ಕೇಳಬೇಕು, ನಾನು ಹೇಳಿದ್ದು ಯಾವುದನ್ನು ಕೇಳಲ್ಲ. ಜಡೆ ಒಂದು ಹಾಕ್ತೀನಿ ಅಂತಂದರೆ ಇಲ್ಲ ಎರಡು ಹಾಕು, ಇಲ್ಲ ಜಡೆ ಎಣಿ, ನನಗೆ ಅಕ್ಕ ಥರ ಹಾಕು, ಅಜ್ಜಿ ಥರ ಹಾಕು ಅಂತ ತಲೆ ತಿಂತಾ ಇರ್ತಾಳೆ. ಸೊ ಸಮ್ ಟೈಮು ನನಗೆ ಟೈಮ್ ಇದೆ ಅಂದರೆ ಅವಳು ಹೇಳಿದ್ನೆಲ್ಲ ಕೇಳ್ತೀನಿ, ನಂಗೆ ಟೈಮ್ ಇಲ್ಲ ಅಂದರೆ ಅವಳು ಹೇಳಿದ್ದು ಯಾವುದೂ ಕೇಳಲ್ಲ. ಆದರೂ ಇವತ್ತು ಅವಳ ಆಸೆ ಹಂಗೆ ನಾನು ಎರಡು ಜಡೆ ಹಾಕ್ಕೊಟ್ಟೆ ಅವಳಿಗೆ. ಎರಡು ಜಡೆ ಹಾಕ್ಕೊಟ್ಟು ಬೇಗನೆ ಬಾಕ್ಸಿಗೆ ತಿಂಡಿ ಹಾಕ್ಬೇಕಾಗಿತ್ತು, ಟೈಮ್ ಆಗಿತ್ತು ಆಲ್ರೆಡಿ. ತಿಂಡಿ ಎಲ್ಲ ಬಾಕ್ಸಿಗೆ ರೆಡಿ ಮಾಡಿಟ್ಟವ್ರಿಬ್ರಿಗೂ. ಇನ್ನು ಇವಳೊಂದು ರೆಡಿ ಮಾಡೋಕೆ 1 ಅವರ್ ಬೇಕಂದರೆ ಇವಳು ತಿಂಡಿ ತಿನ್ಸೋಕೆ 2 ಅವರ್ ಟೈಮ್ ಬೇಕು. ಮಕ್ಕಳಂದ್ರೆ ಹಾಗೆ ಸ್ವಲ್ಪ ನಿಧಾನ ಇರ್ತಾರೆ. ಸೊ ನಮಗೆ ಪೇಷನ್ಸ್ ಇರಬೇಕು ಅವ್ರನ್ನ ರೆಡಿ ಮಾಡಬೇಕು ಅಂತಂದರೆ. ಹಾಗೆ ಅವಳು ತಿಂಡಿ ತಿನ್ನಿಸ್ಬಿಟ್ಟು ಸಿರಪ್ ಎಲ್ಲ ಹಾಕಿದ್ದಾಯಿತು. ಇಬ್ಬರು ಬೇಗ ರೆಡಿಯಾಗಿ ಹೊರಟ್ರು. ಕರೆಕ್ಟಾಗಿ 9:30ರಿಂದ ಮನೆಗೆ ಆಚೆ ಹೊರಟ್ರೆ 10 ಗಂಟೆ ಸ್ಕೂಲ್ ಹತ್ರ ಹೋಗ್ತೀವಿ ಎಲ್ರೂ. ನನ್ನ ಮಗನ ಬ್ಯಾಗು ತುಂಬ ವೆಯ್ಟ್ ಇರುತ್ತೆ, ಹಾಗಾಗಿ ನಾನೇ ಎತ್ಕೊಂಡೋಗಿ ಕೊಟ್ಟು ಬರ್ತೀನಿ ಸ್ಕೂಲ್ ಹತ್ರವ. ಇಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾಯಿದ್ರು. ಸೊ ಹಾಗಾಗಿ ಈ ಕಡೆ ಹೋಗೋಣ ಈ ಕಡೆ ಹೋಗೋಣ ಅಂತ ಕರ್ಕೊಂಡು ಬರ್ತಾ ಇದ್ದೀವಿ. ಅಲ್ಲೆಲ್ಲ ನೋಡ್ಕೊಂಡು ಸ್ವಲ್ಪ ಹೊತ್ತು ನಿಂತಿದ್ದು ಬಂದ್ವಿ. ಸ್ಕೂಲ್ ಹತ್ರ ಬಂದರೆ ಇವಳು ನೀನು ಬರಬೇಡ ಮನೆಗೆ ಹೋಗು ಮನೆಗೆ ಹೋಗು ಅಂತ ಹಠ ಮಾಡ್ತಾಯಿದ್ಲು. ಅವ್ರ ಅಣ್ಣನ ಜೊತೆನೇ ಅವಳನ್ನು ಕಳಿಸ್ಕೊಟ್ಬಿಟ್ಟು ನಾನು ಕೂಡ ಮನೆಗೆ ಬಂದೆ. ಇನ್ನು ಮನೆಗೆ ಬಂದಮೇಲೆ ತುಂಬ ಕೆಲಸ ಇರ್ತವೆ ಮನೆಗಳಲ್ಲಿ. ಸೊ ಬಂದು ಎಲ್ಲ ಮುಗಿಸ್ಕೊಳ್ಳೋಷ್ಟಕ್ಕೆ 1:30 ಆಗೋಯ್ತು. ಅಷ್ಟರೊಳಗಡೆ ನನ್ನ ಮಗಳು ಕಾಯ್ತಾ ಇರ್ತಾಳೆ. ಹಂಗಾಗಿ ನಾನು ಮತ್ತೆ ಅವಳು ರಿಟರ್ನ್ ಕರ್ಕೊಂಬರಕ್ಕೆ ಹೋದೆ. ದಿನ ನನ್ನ ಮಕ್ಳನ್ನ ಕರ್ಕೊಂಬರೋದು ಬಿಟ್ಟು ಬರೋದು ಇದಕ್ಕಿಂತ ದೊಡ್ಡ ಕೆಲಸ ನನಗೆ ಬೇರೆ ಯಾವುದೂ ಇಲ್ಲ. ರೋಡಲ್ಲಿ ಏನಾರು ನೋಡಿದ ತಕ್ಷಣ ನನ್ನ ಮಗಳಿಗೆ ಹೊಟ್ಟೆ ಹಸಿವು ಕಾಮನ್ನಾಗಿ ಬಂದ್ಬಿಡುತ್ತೆ ಬೇಗ, ಎಲ್ಲ ಮಕ್ಕಳಿಗೂ ಹಂಗೆ ಅನಿಸುತ್ತೆ. ನನ್ನ ಮಗಳಿಗೂ ತುಂಬ ಹೊಟ್ಟೆ ಹಸಿವು ಅಂತ ಇದ್ಲು. ಬೆಳಗ್ಗೆ ಕನ್ನಡ ರಾಜ್ಯೋತ್ಸವ ಆಚರಿಸ್ತಿರೋದು ಜಾಗ ನೋಡ್ಕೊಂಬಂದಿದ್ಲು. ಅಲ್ಲೋಗೋಣ ಬಾ ಮಮ್ಮಿ ಬಾ ಮಮ್ಮಿ ಅಂತ ಕರ್ಕೊಂಡೋದ್ಲು. ಸೊ ನನಗೆ ಅಪ್ಪು ಬಾಸ್ದು ಫೋಟೋ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಅಪ್ಪು ಬಾಸ್ ಫೋಟೋ ಇಟ್ಬಿಟ್ಟೆ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇರೋದು. ಅಲ್ಲಿ ಇನ್ನೂ ನಂಗೊಂದು ಕೆಲವರು ಶಂಕರ್ ನಾಗ್ ಸರ್ದು ಫೋಟೋ ಇಟ್ಬಿಟ್ಟು ಆಚರಣೆ ಮಾಡೋದು ನೋಡಿದ್ದೀನಿ. ಸೊ ನಾನು ಯಾರಿಗೂ ಅಭಿಮಾನಿ, ನಾನು ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅಂತ ಹೇಳ್ಕೊಳಲ್ಲ. ಯಾಕೆ ಅಂದರೆ ಅವ್ರವ್ರು ಮಾಡೋ ಒಳ್ಳೆ ಕೆಲಸದಿಂದ ಅಭಿಮಾನಿಗಳು ಉಟ್ಕೊಳ್ಳೋದು. ಅದೊಂದು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾಕೆ ಅಂದರೆ ಇವತ್ತು ಅಪ್ಪು ಸರ್ ಹೆಸರಲ್ಲಿ ಅನ್ನದಾನ ಮಾಡ್ತಿದ್ದಾರೆ ಇಲ್ಲಿ, ಕನ್ನಡ ರಾಜ್ಯೋತ್ಸವ ಆಚರಿಸ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಅದು ನಂಗೆ ನಿಜವಾಗ್ಲೂ ನಮ್ಮ ಏರಿಯಾದಲ್ಲಿ ನಂಗೆ ನೋಡಿ ತುಂಬ ಅಂದರೆ ಹೇಳೋಕ್ಕೆ ಅಸಾಧ್ಯ, ಅಷ್ಟು ಖುಷಿ ಆಯಿತು. ನಾನು ಕೂಡ ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ಬಿಟ್ಟು ಬಂದೆ. ಅಲ್ಲಿ ಹಾಡು ಕೇಳ್ತಾ ಇದ್ರೇ ಹೊರಗಡೆ ಬರೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ಹಾಡುಗಳು ಹಾಕ್ಕೊಂಡು ಅಷ್ಟು ಚೆನ್ನಾಗಿರೋ ಸಾಂಗ್ಸ್ ಹಾಕಿದ್ರು. ಅಪ್ಪು ಬಾಸ್ದು ಸಾಂಗ್ಸ್ ಜಾಸ್ತಿ ಹಾಕಿದ್ರು ಅಲ್ಲಿ. ಮತ್ತು ಇಲ್ಲಿ ರೋಡಲ್ಲಿ ನಿಂತಿರೋ ಅಣ್ಣ ನೋಡ್ತಿರ್ಬೋದು, ಹೋಗ್ತಿರೋ ವೆಹಿಕಲ್ಸ್ಗಳೆಲ್ಲ ತಡೆದ್ಬಿಟ್ಟು ಊಟ ಮಾಡ್ಕೊಂಡು ಹೋಗಿ ಬನ್ನಿ, ಊಟ ಮಾಡ್ಕೊಂಡು ಹೋಗಿ ಬನ್ನಿ ಅಂತ ರಿಕ್ವೆಸ್ಟ್ ಮಾಡಿ ಕರೀತಿದ್ದಾರೆ ಎಲ್ರಿಗೂ. ಸೊ ಅದು ಅವ್ರ ದೊಡ್ಡ ಗುಣ, ರೋಡಲ್ಲಿ ಎಲ್ಲರೂ ನಿಂತ್ಕೊಂಡ್ಬಿಟ್ಟು ಕರೀತಾ ಇರೋದು. ನೋಡಿ ಅಪ್ಪು ಬಾಸ್ ನೋಡಿ, ನನಗಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಅಪ್ಪು ಬಾಸ್ ವೀಡಿಯೋ ಮಾಡ್ಕೋಬೇಕಾದ್ರೆ ಅಲ್ಲಿ ಊಟ ಬಡಿಸ್ತಾರೆ ಒಬ್ಬರು ಸಾರ್ ನನಗೆ ವೀಡಿಯೋದಲ್ಲಿ ಸ್ಮೈಲ್ ಮಾಡ್ತಾಯಿದ್ದಾರೆ ನೋಡಿ, ನಂಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ಕೆಲವರು ವೀಡಿಯೋ ಫೋಟೋ ಮಾಡ್ಕೊತಿದ್ದೀವಿ ಅಂದರೆ ಬೈಕೊಳ್ಳೋರು ಇರ್ತಾರೆ, ಹೊಗಳೋರು ಇರ್ತಾರೆ. ಸೊ ನಾನು ಎಲ್ಲೋದ್ರೂ ನನ್ನ ಮೊಬೈಲಲ್ಲಿ ವೀಡಿಯೋ ಮಾಡೋದನ್ನ ಬಿಡಲ್ಲ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಅಪ್ಪು ಬಾಸ್ ತಂಗೆ ಒಂದು ವೀಡಿಯೋ ಮಾಡ್ಕೊಂಡು ಆ ಸಾಂಗ್ ಎಲ್ಲ ಕೇಳ್ಕೊಂಡು ಅಲ್ಲೊಂದು ಅರ್ಧ ಗಂಟೆ ನನಗೆ ಎದ್ದು ಬರೋಕ್ಕೆ ನನಗೆ ಮನಸ್ಸೇ ಬರಲಿಲ್ಲ. ಅಲ್ಲಿಂದ ನನ್ನ ಮಗಳನ್ನ ಕರ್ಕೊಂಡು ಮನೆ ಕಡೆ ಬಂದೆ ನಾನು. ಬಂದ ತಕ್ಷಣ ನಮ್ಮ ಮೇಡಮ್ಮು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ನೋಡಿ ಇಲ್ಲಿ ಏನು ಅವಾಂತರ ಮಾಡ್ತವ್ರೆ, ಇರೋ ಬರೋ ಚಿಪ್ಸ್ ಎಲ್ಲ ಯೂಸ್ ಮಾಡಿಬಿಟ್ಟು ಬೋರ್ಡ್ ಮೇಲೆ ಬರೀ ಅಂತಲೇ ಬರೀದಂಗೆ ಡೋರ್ ಮೇಲೆ ಬರ್ಕೊಂತ ಕೂತಿದ್ದಾಳೆ. ಬರ್ಕೊಂಡು ಅವಳ ಜೊತೆ ಒಂದೆರಡು ಅವರ್ ಹಿಂಗೆ ಆಟ ಆಡ್ಕೊಂಡು ಕೂತಿದ್ದೆ ನಾನೂ. ಅಷ್ಟರೊಳಗಡೆ 4:30 ಆಗೇ ಹೋಯ್ತು. ಹೆಂಗಾಯ್ತು ಅಂತಲೇ ಗೊತ್ತಿಲ್ಲ. ನನ್ನ ಮಗ ಅಲ್ಲೇ ಆಚೆ ಬಂದು ವೆಯ್ಟ್ ಮಾಡ್ತಾಯಿರ್ತಾನೆ ಅಂತ ನಾನು ಫಾಸ್ಟಾಗಿ ಹೋದೆ. ಅವನದೇನೋ ಇವತ್ತು ಕಸ ಹೊಡೆಯೋ ಸರ್ದಿ ಇತ್ತಂತೆ ಅವನದು. ಸೊ ಹಂಗಾಗಿ ನೋಡಿ ಓಡಿ ಬಂದುಬಿಟ್ಟು ನೀನು ಹೋಗು, ನಾನು ಬರ್ತೀನಿ, 1 ಅವರ್ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದ. ನಾನು ಹೋಗಿ ಲಂಚ್ ಬ್ಯಾಗೆಲ್ಲ ಎತ್ಕೊಂಡ್ಬಂದ್ಬಿಟ್ಟು ನಾನು ತೊಗೊಂಡು ಹೋಗ್ತೀನಿ, ನಿಧಾನ ಬಾರಪ್ಪ ಅಂತ ಹೇಳಿದೆ. ಸೊ ಅವನು ತೊಗೊಂಬಂದ ಬ್ಯಾಗ್ನ. ಆಮೇಲೆ ಏನಕ್ಕೋ ಅವ್ರ ಮಿಸ್ ಎಲ್ಲ ಆಧಾರ್ ಕಾರ್ಡ್ದು ಏನೋ ಜೆರಾಕ್ಸ್ ತೊಗೊಂಬನ್ನಿ ಅಂತೆಲ್ಲ ಹೇಳಿದರು. ಅದು ನನ್ನ ಕೈಗೆ ಕೊಟ್ಬಿಟ್ಟು ಆಫೀಸಲ್ಲಿ ಕೊಡು ಅಂತ ಹೇಳಿ ಹೋದ ಅವನ ಮೇಲೆ. ನಾನು ಕೂಡ ಬಂದ್ಬಿಟ್ಟು ಆಫೀಸಲ್ಲಿ ಅವ್ರ ಮಿಸ್ ಹತ್ರ ಕೊಟ್ಬಿಟ್ಟು ಅದನ್ನು ಕೊಟ್ಬಿಟ್ಟು ನಾನು ಮನೆ ಕಡೆ ಹೊರಟೆ. ಸೊ ಡೈಲಿ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೆ ಅವನಿಗೆ. ಅವನು ಇನ್ನೂ 1 ಅವರ್ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅವನನ್ನು ಒಬ್ಬನಿಗೆ ಬಿಟ್ಬಿಟ್ಟು ಬಂದೆ, ಬರ್ತಾನೆ ಸ್ವಲ್ಪ ಹೊತ್ತು ಅಂತೇಳಿ. ನೋಡು, ನಾನು ಮನೆಗೆ ಬಂದರೆ ಈ ಮಹಾತಾಯಿ ಮಾಡೋ ಕೆಲಸಗಳು ನೋಡಿಬಿಟ್ರೆ ಹೆಂಗೆ ಕೋಪ ಬರುತ್ತೋ ಗೊತ್ತಿಲ್ಲ ಮಕ್ಳುಗಳು ಮಾಡೋ ಕೆಲಸಕ್ಕೆ. ಆ ಕರ್ಚೀಪೆಲ್ಲ ಹಿಡ್ಕೊಂಡು ನೀರಲ್ಲೆಲ್ಲ ಅದ್ಕೊಂಡು ಆ ಗೋಡೆಗಳೆಲ್ಲ ನೆನೆಸ್ಬಿಟ್ಟು ಆ ಓನರ್ ನೋಡ್ರೆ ನನಗೆ ಮುಖಕ್ಕೆ ಉಗಿಬೇಕು, ಆ ಥರ ಅವಾಂತರ ಮಾಡಿ ಇಟ್ಟವಳೆ ಗೋಡೆಗಳನ್ನೆಲ್ಲವ. ಅಲ್ಲಿಂದ ಒಳಗೆ ಕರ್ಕೊಂಬಂದು ಹೋಮ್ವರ್ಕ್ ಮಾಡಂದರೆ ಹೋಮ್ವರ್ಕ್ ಮಾಡೋಕ್ಕೊಳಗೆ ತುಂಬ ಕಷ್ಟ, ಅಳು ಬಂದ್ಬಿಡುತ್ತೆ, ಇಲ್ಲ ಬಾತ್ರೂಮ್ಗೆ ಹೋಗಂಗಾಗುತ್ತೆ, ಹೊಟ್ಟೆ ಹಶ್ವಾಗುತ್ತೆ, ಎಲ್ಲನೂ ಆಗುತ್ತೆ ನನ್ನ ಮಗಳಿಗೆ ಹೋಮ್ವರ್ಕ್ ಮಾಡೋಕೆ ಕೂತ್ಕೊಂಡ್ರೆ. ಬಟ್ ನಾನು ಯಾವುದಕ್ಕೂ ಬಿಡಲ್ಲ, ನಾನು ಕಂಪ್ಲೀಟ್ ಮಾಡೋವರೆಗೂ ಬಿಡಲ್ಲ. ಸೊ ಹಾಗಾಗಿ ಹೋಮ್ವರ್ಕ್ ಮಾಡ್ತಾಯಿದ್ಲು. ಇನ್ನೇ ನನ್ನ ಹಸ್ಬೆಂಡ್ ಬರ್ತಾರೆ ಇವಾಗ, ಕಾಫಿ ಮಾಡಿಕೊಟ್ಟು ಅಡುಗೆ ರೆಡಿ ಮಾಡ್ಕೋಬೇಕು. ಇವತ್ತಿನ ನನ್ನ ದಿನಚರಿ ಹೀಗಿತ್ತು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಬಾಯ್.